Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಕನ್ನಡ ಸೀರಿಯಲ್ ಕನ್ನಡ ಸೀರಿಯಲ್ಲು ಸೋಮವಾರ ಬರಬೇಕಾಗಿತ್ತು, ಬರಲಿಲ್ಲ. ಸೊ ಅದಕ್ಕೆ ರೀಸನ್ ಏನು ಅಂತ ಹೇಳ್ಬಿಟ್ಟು ನಮ್ಮ ನಮ್ರತಾ ಗೌಡ ಅವರು ಹಾಗೆ ಕಿರಣ್ ರಾಜ್ರವರು ವಿಡಿಯೋ ಮಾಡಿ ಶೇರ್ ಮಾಡಿಕೊಂಡ್ರು. ಬಟ್ ಇಲ್ಲಿ ಭವ್ಯ ಗೌಡ ಅವರು ಯಾವುದೇ ವಿಡಿಯೋನ ಮಾಡಿ ಕ್ಷಮೆ ಕೇಳಲಿಲ್ಲ, ಇವರಿಬ್ರು ಕ್ಷಮೆ ಕೇಳಿದ್ರು ಅಂತ ಹೇಳಿ ಕೆಲವೊಂದು ಸುದ್ದಿಗಳು ಹರಿದಾಡ್ತಾ ಇದೆ. ಸೊ ಭವ್ಯ ಮಾಡಿರೋಂತಹ ತಪ್ಪಿಗೆ ಬೇರೆಯವರು ಕ್ಷಮೆ ಕೇಳ್ತಾ ಇದ್ದಾರೆ ಅನ್ನೋ ಒಂದು ಎಲ್ಲ ಪ್ರಶ್ನೆಗಳು ಕೂಡ ಹರಿದಾಡ್ತಾ ಇದೆ. ಸೊ ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಇವತ್ತು ಉತ್ತರ ಕೊಡ್ತೀನಿ. ಮತ್ತೆ ಏನಪ್ಪಾ ಅಂತಂದ್ರೆ, bhavya gowda ಅವರು ಎಲ್ಲ ವಿಷಯಕ್ಕೂ ಟಾರ್ಗೆಟ್ ಹಾಕ್ತಾರ. ಏನಾದರೂ ಒಂದು ಸಿಕ್ಕಿದ್ರೆ ಸಾಕು, ಒಂದು ಕೂದಲು ಹೇಳೋದು ಏನೋ ಒಂದು ಭವ್ಯ ಗೌಡ ಅವ್ರದ್ದು ನೆಗೆಟಿವ್ ಸಿಕ್ಕಿದ್ರೆ ಸಾಕು, ಅದನ್ನ ಉದ್ದು ಕೆಳ್ಕೊಂಡು ಹೋಗೋಕೆ ಕಾಯ್ತಾ ಇರೋಂತಹ ಜನಗಳು ಸಾಕಷ್ಟು ಜನ ಇದ್ದಾರೆ. ಸೊ ಯಾಕೆ ಎಲ್ಲ ವಿಷಯದಲ್ಲೂ biggboss ಮನೇಲೂ ಕೂಡ ಏನೋ ಒಂದು ತಪ್ಪು ಮಾಡ್ತಾರೆ ಅಂದ ಮಾತ್ರಕ್ಕೆ ಒಂದು ಟಾರ್ಗೆಟ್ ಆಗಿ ಇಟ್ಕೊಂಡು ಭವ್ಯ ಗೌಡವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ರು. ಸೊ ಈಗ ಬಿಗ್ ಬಾಸ್ನಿಂದ ವಾಚ್ ಆಚೆ ಬಂದು ಏನೋ ಒಂದು ಒಳ್ಳೇದು ಮಾಡ್ಕೊಂಡು ಒಂದು ಎಂಟರ್ಟೈನ್ಮೆಂಟ್ ಕೊಡೋಣ ಅಂತ ಬಿಟ್ಟು ಒಂದು ಸೀರಿಯಲಲ್ಲೂ ಕೂಡ ಸೀರಿಯಲ್ ಕೂಡ ಮಾಡ್ತಾರೆ. ಸೀರಿಯಲ್ ಆಲ್ರೆಡಿ ಒಂದು ಫಿಫ್ಟಿ ಎಪಿಸೋಡ್ ಕಂಪ್ಲೀಟ್ ಆಗಿ ಇನ್ನೇನು ಸೀರಿಯಲ್ ನಾಳೆ ಬರಬೇಕು ಅನ್ನೋದ್ರ ಅಷ್ಟರಲ್ಲಿ ಮತ್ತೆ ಆ ಸೀರಿಯಲ್ಗೆ ಒಂದು ತೊಂದರೆ ಎದುರಾಗುತ್ತೆ. ಸೊ ಇದೆಲ್ಲ ಯಾಕೆ ಆಗ್ತಾ ಇದೆ, ಏನು ಎತ್ತ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ಮಾತನಾಡೋಣ. ಮೊದಲನೇದಾಗಿ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಮತ್ತು biggboss biggboss ಟ್ವೆಲ್ಲಲ್ಲಿ ಸಿಕ್ಸ್ತ್ ಪ್ಲೇಸ್ನ ಪಡ್ಕೊಂಡಿರೋದು ನಮ್ಮ ಭವ್ಯ ಗೌಡ ಅವರು. ಅದಾದ ಮೇಲೆ ಬಿಗ್ ಬಾಸಿಂದ ಬಂದ ಮೇಲೆ ಅವ್ರು ಏನೂ ಕೂಡ ಪ್ರಾಜೆಕ್ಟ್ನ ಒಪ್ಕೊಳ್ಳಿಲ್ಲ. ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋಗೆ ಬರಬೇಕಾಗಿತ್ತು, ಬಟ್ ಅವರ ಒಂದು ಏನು ಆರೋಗ್ಯದ ಕಾರಣದಿಂದ ಅವರು ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನ ರಿಜೆಕ್ಟ್ ಮಾಡ್ತಾರೆ. ಅದಾದಮೇಲೆ ಸ್ವಲ್ಪ ದಿನ ರೆಸ್ಟಲ್ಲಿ ಇರಬೇಕು ಅನ್ನೋ ಒಂದು ಮನೋಭಾವನೆ ಇರುತ್ತೆ ಅವ್ರಿಗೆ. ಅದಾದಮೇಲೆ ಒಂದು ಕಾಲ್ ಕೂಡ ಬರುತ್ತೆ. ಸೊ ಮೇಡಮ್ ನೀವು ಕನ್ನಡ ಸೀರಿಯಲ್ಗೆ ಹೀರೋಯಿನ್ ಆಗಿ ಬರಬೇಕು ಅನ್ನೋ ಒಂದು ಕಾಲ್ ಕೂಡ ಬರುತ್ತೆ. ಸೊ ಸಿಕ್ಕಿರೋಂಥ ಆಪರ್ಚುನಿಟಿನ ಏಕೆ ಬಿಟ್ಕೊಡ್ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಕನ್ನಡ ಸೀರಿಯಲ್ಗೆ ಒಪ್ಕೊಂಡಿದ್ದೀನಿ ಅಂತ ಸ್ವತಃ ಅವರೇ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ಇದೊಂದು ಬಿಗ್ ಬಜೆಟ್ ಸೀರಿಯಲ್, ಅದಲ್ಲದೆ ದೊಡ್ಡ ದೊಡ್ಡ ಕಲಾವಿದರು ಇರ್ತಾರೆ, ಅವರಿಂದ ಕಲಿಯೋದು ನಾನು ತುಂಬ ಇರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಭವ್ಯ ಗೌಡ ಅವರು ಕನ್ನಡ ಸೀರಿಯಲ್ಗೆ ಹೀರೋಯಿನ್ ಆಗಿ ಒಪ್ಕೊಂಡು ಕೆಲಸ ಕೂಡ ಮಾಡಿದ್ದಾರೆ. ಐವತ್ತು ಎಪಿಸೋಡ್ ಕೂಡ ಕಂಪ್ಲೀಟ್ ಆಗಿ ಮುಗ್ದು ಇನ್ನೇನು ಸೀರಿಯಲ್ ಪ್ರಸಾರ ಆಗಬೇಕಾಗಿತ್ತು, ಪ್ರಸಾರ ಆಗಲಿಲ್ಲ. ಸೊ ಇದಕ್ಕೆ ಭವ್ಯ ಗೌಡ ಅವರೇ ಕಾರಣ ಅನ್ನೋ ಒಂದು ಕಾರಣಕ್ಕೋಸ್ಕರ ಎಲ್ಲ ಕಡೆ ಒಂದೇ ನ್ಯೂಸು, ಭವ್ಯ ಗೌಡ ಅವ್ರ ಸ್ಟೇಟ್ ಸ್ಟೇ ಆರ್ಡರ್ ಬಂದಿದೆಯಂತೆ, ಹಾಗೆ ಬಂದಿದೆಯಂತೆ, ಈಗ ಬಂದು. ಸೊ ನಾನು ಕೂಡ ಅದನ್ನು ನಂಬಿಟ್ಟು, ನಾನು ಕೂಡ ನಂಬಿಟ್ಟು ಅನ್ನೋದಲ್ಲ, ಇರೋ ಫ್ಯಾಕ್ಟ್ ಅದು, ಸುಮ್ಮನೆ ನಂಬಿಟ್ಟು ಅಂತ ಹೇಳೋದಕ್ಕಾಗೋದಿಲ್ಲ, ಅದು ಇರೋ ಫ್ಯಾಕ್ಟ್. ಆ್ಯಕ್ಚುಲಿ ಅಂದರೆ ಬಿಗ್ ಬಾಸ್ ಅನ್ನೋ ಕಮಿಟ್ಮೆಂಟ್ ಇರುತ್ತೆ, ಆ ಒಂದು ಅಗ್ರಿಮೆಂಟ್ ಇರುತ್ತೆ, ಅಗ್ರಿಮೆಂಟ್ ಸೈನ್ ಹಾಕಿರ್ತಾರೆ. ಏನಪ್ಪ ಅಂದರೆ ಒಂದು ಚಾನಲಲ್ಲಿ ಒಂದು ಶೋನ ಆ biggboss ಮುಗಿದ ಮೇಲೆ ಒಂದು ಶೋ ಅಥವಾ ಒಂದು ಧಾರಾವಾಹಿ ಏನಾದರೂ ಒಂದು ಮುಗಿಸ್ಕೊಡ್ಬೇಕು ಅನ್ನೋದು ಒಂದು ಅಗ್ರಿಮೆಂಟ್ ಆಲ್ರೆಡಿ ಇರುತ್ತೆ. ಸೊ ಅದ್ರ ಪ್ರಕಾರ ಆ ಅಗ್ರಿಮೆಂಟ್ ಮುಗಿಯೋದಕ್ಕೆ ಇನ್ನೇನು ಒಂದು ಫಿಫ್ಟೀನ್ ಡೇಸ್ ಬಾಕಿ ಇದೆ. ಅದರಿಂದ ಏನು ಅಲ್ಲ ಆ ಚಾನಲಲ್ಲಿ ರೂಲ್ಸ್ ಇದ್ದಿದ್ದರಿಂದ ಸೊ ಕರ್ಣ ಸೀರಿಯಲ್ ಪ್ರಸಾರ ಆಗೋ ಹಂಗಿಲ್ಲ. ಒಂದು ಕಂಟೆಸ್ಟೆಂಟ್ ನಮ್ಮ ಒಂದು ಕಂಟೆಸ್ಟೆಂಟ್ ಆಗಿರ್ತಾರೆ. ಸೊ ಅವರು ಈ ಒಂದು ಅಗ್ರಿಮೆಂಟಿಗೆ ಸೈನ್ ಹಾಕಿರ್ತಾರೆ. ಸೊ ನೀವು ಹೆಂಗೆ ಪ್ರಸಾರ ಮಾಡ್ತೀರಾ ಅನ್ನೋ ಒಂದು ಕಂಡೀಷನ್ನ ಆ ಚಾನಲ್ ತಂದಿರುವಂಥದ್ದು. ಸೊ ಆ ಚಾನಲ್ದು ಆ್ಯಕ್ಚುಲಿ ತಪ್ಪು ಅಂತ ಯಾಕೆ ಹೇಳ್ತೀನಿ ಅಂತಂದರೆ, ಒಂದು ಪ್ರೋಮೋ ಬಂದಿತ್ತು bhavya gowda ಅವ್ರದ್ದು ಕರ್ಣ ಸೀರಿಯಲಲ್ಲಿ ಸೆಕೆಂಡ್ ಪ್ರೋಮೋ bhavya gowda ಅವ್ರದ್ದೇ ಆಗಿತ್ತು. ಆಲ್ರೆಡಿ ಬಂದು ಒಂದು ತಿಂಗಳಾಗಿತ್ತು. ಸೊ ಆ ಚಾನಲ್ ಅವರು ಫಸ್ಟೇನೆ ಏನೋ ಆ ಚಾನಲ್ ಪ್ರೋಮೋ ಬಂತಲ್ವ, ಅವಾಗಲೇ ಹೇಳಿದರೆ ಇಷ್ಟೆಲ್ಲ ಪ್ರಾಬ್ಲಮ್ಸ್ ಆಗ್ತಾ ಇರಲಿಲ್ಲ ಅಂತ ಹೇಳ್ತೀನಿ. ಮತ್ತು ಇದೊಂದು ದೊಡ್ಡ ಪ್ರಾಬ್ಲಮ್ ಅಂತ ಕೇಳಿದ್ರೆ ದೊಡ್ಡ ಪ್ರಾಬ್ಲಮ್ ಏನಿಲ್ಲ, ಎಲ್ಲ ಕಡೆ ಆಗುವಂಥದ್ದೇ ಒಂದು ಪ್ರಾಬ್ಲಮ್ ಆಯಿತಾ. ಸೊ ಹಂಗಂತ ಇಲ್ಲಿ bhavya gowda ಅವ್ರದ್ದೇ ತಪ್ಪು ಅಂತೇಳಿ ಹೇಳೋದಕ್ಕೆ ಆಗೋದಿಲ್ಲ. ಅಲ್ಲಿ ಒಳಗಡೆ ಏನೇನು ನಡೆದಿರುತ್ತೋ ನಮಗಂತೂ ಗೊತ್ತಿರೋದಿಲ್ಲ. ಸೊ ನಾವು ಏನೋ ಒಂದೊಂದು ದೊಡ್ಡ ದೊಡ್ಡ ನ್ಯೂಸ್ ಚಾನಲ್ಗಳು ಕೂಡ ಮಾತಾಡ್ತಾರೆ ಈ ವಿಷಯದ ಈ ವಿಷಯದ ಬಗ್ಗೆನೇ ಮಾತಾಡ್ತಾರೆ. ಅಂದರೆ ಕನ್ನಡ ಸೀರಿಯಲ್ ನಿಲ್ಲೋದಕ್ಕೆ bhavya gowda ಅವರೊಂದು ಅಗ್ರಿಮೆಂಟೇ ಕಾರಣ, ಸ್ಟೇ ಆರ್ಡರ್ ಬಂದಿದೆಯಂತೆ ಬೇರೆ ಚಾನಲಿಂದ ಅಂಥೇಳಿ ಮಾತಾಡ್ತಾರೆ. ಸೊ ಇರ್ಬೋದು, ಬಟ್ ಇದನ್ನ ನೆಗೆಟಿವ್ ಆಗಿ ಓ bhavya gowda ಅವರು ಜ್ಞಾನ ಇರಲಿಲ್ವಾ, ಇನ್ನೊಂದು ಇನ್ನೊಂದು ಕಡೆ ದುಡ್ಡು ಸಿಕ್ತು ಅಂತ ಹೇಳ್ಬಿಟ್ಟು ದುಡ್ಡು ಸಿಗುತ್ತೆ ಅಂತ ಹೇಳ್ಬಿಟ್ಟು ಆ ಚಾನಲಲ್ಲಿ ಅಗ್ರಿಮೆಂಟ್ ಮಾಡ್ಕೊಂಡು ಆ ಚಾನಲ್ನ ಬಿಟ್ಬಿಟ್ಟು ಈ ಚಾನಲಿಗೆ ಬರ್ತಾರೆ, ಆ ಥರದ್ದೆಲ್ಲ ಪದಗಳನ್ನ ಉಪಯೋಗಿಸ್ಬೇಡಿ ಆಯಿತಾ. ಅವರೊಂದು ಪರ್ಮಿಷನ್ನ ತಗೊಂಡು ಮಾಡಿರ್ತಾರೆ ಆಯಿತಾ, ಪರ್ಮಿಷನ್ನ ತೊಗೊಂಡು ಮಾಡಿರ್ತಾರೆ. ಮಧ್ಯದಲ್ಲಿ ಏನೋ ಲೀಗಲ್ ಕಾಂಪ್ಲಿಕೇಶನ್ ಆಗಿರುತ್ತೆ ಅವ್ರ ಮಧ್ಯ. ಸೊ ಹಂಗಂತೇಳಿ ಕನ್ನಡ ಸೀರಿಯಲ್ ಶೂಟಿಂಗ್ ನಿಂತಿದೆಯಾ ಅಂತ ಕೇಳಿದ್ರೆ ನಿಜವಾಗ್ಲೂ ಕನ್ನಡ ಸೀರಿಯಲ್ ಶೂಟಿಂಗ್ ನಿಂತಿಲ್ಲ, ಕಂಟಿನ್ಯೂ ಆಗ್ತಾ ಇದೆ. ಮೌನವಾಗಿದ್ದಾರೆ ಅಂದ ಮಾತ್ರಕ್ಕೆ ಎಲ್ಲರೂ ಒಂದೊಂದು ಕಲ್ಲು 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 ಹಾಕ್ಬಿಟ್ಟು ಅವ್ರನ್ನ ಮುಚ್ಚಾಕುವಂಥ ಪ್ರಯತ್ನನ ಮಾಡಬೇಡಿ ಅಂತ ಹೇಳ್ತೀನಿ. ಮೌನವಾಗಿದ್ದಾರೆ ಅಂತಂದರೆ ಅವ್ರು ತಪ್ಪಿದೆ ಅಂತ ಅಲ್ಲ, ಏನೋ ಪ್ರಾಬ್ಲಮ್ ಇದೆ. ಸೊ ಆ ಪ್ರಾಬ್ಲಮ್ ಮುಗಿದ ಮೇಲೆ ಬಂದು ಅವ್ರೇನು ಜಸ್ಟಿಫಿಕೇಶನ್ ಕೊಡಬೇಕು ಕೊಡ್ತಾರೆ, ಅಲ್ಲಿವರೆಗೂ ನೀವು ವೇಟ್ ಮಾಡಬೇಕು. ಅದು ಬದಲಾಗಿ ಏನೇನೋ ಒಂದು ಕ್ಷಮೆ ಕೇಳಿಲ್ಲ, ಆ ಕೇಳಿಲ್ಲ, ಈ ಕೇಳಿಲ್ಲ, ಆ ಒಂದು ಪಶ್ಚಾತ್ತಾಪ ಇಲ್ಲ, ಅವಳಿಗೆ ಕೊಬ್ಬು ಜಾಸ್ತಿ, ಅಹಂಕಾರ ಜಾಸ್ತಿ, ಇವರಿಗಿರೋ ಅಂಥ ಒಂದು ಮಾನವೀಯತೆ ಅವಳಿಗಿಲ್ಲ, ಕ್ಷಮೆ ಕೇಳ್ತಾ ಇಲ್ಲ, ಹಾಗೆ ಹೀಗೆ ಅಂತೇಳಿ ಖಂಡಿತವಾಗ್ಲೂ ಮಾತಾಡೋಕ್ಕೆ ಹೋಗಬೇಡಿ. ಒಂದು ಸಮಯನ ಕೊಡಿ ಆಯಿತಾ. ಕನ್ನಡ ಸೀರಿಯಲ್ ಬೇರೆ ಹೀರೋಯಿನ್ನ ಸೆಲೆಕ್ಟ್ ಮಾಡಿದ್ದಾರೆ ಇಲ್ಲ, ಅವರಿಗೆ ಇಷ್ಟೊಂದು ಖರ್ಚು ಮಾಡಿ ಮಾಡಿರೋವಂಥವ್ರಿಗೆ ಒಂದು ತಲೆ ಇದ್ದೇ ಇರುತ್ತೆ. ಸೊ ಹಾಗಾಗಿ ಕೋಟಿ ಖರ್ಚು ಮಾಡಿರೋವಂಥದ್ದು ಕನ್ನಡ ಸೀರಿಯಲ್ಗೆ ಅನ್ನೋದು ನಿಮ್ಗೆ ಗೊತ್ತೇ ಇದೆ. ಸೊ ಹಂಗಾಗಿ ಇಷ್ಟೆಲ್ಲ ಫಿಫ್ಟಿ ಎಪಿಸೋಡ್ನ ಮುಗಿಸಿ ಬೇರೆ ಹೀರೋಯಿನ್ನ ಮತ್ತೆ ತೊಗೊಂಡು ಆ ಶೂಟಿಂಗ್ ಮಾಡುವಂಥದ್ದಿಲ್ಲ. ನಿಮಗೆ ಸಂಜು ವೆಡ್ಸ್ ಗೀತಾ ಟೂ ಏನು ಬಂತು ಅದರಲ್ಲೂ ಕೂಡ ಸ್ವಲ್ಪ ಲೀಗಲ್ ಕಾಂಪ್ಲಿಕೇಶನ್ ಆಯಿತು ಅಂತೇಳಿ ಜನವರಿ ಅಲ್ಲಿ ರಿಲೀಸ್ ಆಗುತ್ತೆ. ಬಟ್ ಅಲ್ಲಿ ಸ್ವಲ್ಪ ಲೀಗಲ್ ಕಾಂಪ್ಲಿಕೇಶನ್ ಆಗಿರೋದ್ರಿಂದ ಸೊ ಅಲ್ಲಿಗೇನೆ ನಿಲ್ಲಿಸ್ಬೇಕಾಗುತ್ತೆ. ಮತ್ತೆ ರೀ ರಿಲೀಸ್ ಆಗಿದೆ ಜೂನ್ ಸಿಕ್ಸ್ ಅಂತೂ ರೀ ರಿಲೀಸ್ ಆಯಿತು, ಎಲ್ಲ ಲೀಗಲ್ ಕಾಂಪ್ಲಿಕೇಶನ್ ಎಲ್ಲ ಮುಗಿಸ್ಕೊಂಡು ಮತ್ತೆ ರೀ ರಿಲೀಸ್ ಆಯಿತು. ಸೊ ಅದಕ್ಕೋಸ್ಕರ ಕರ್ಣ ಸೀರಿಯಲ್ ಮತ್ತೆ ಈ ಎಲ್ಲ ಲೀಗಲ್ ಕಾಂಪ್ಲಿಕೇಶನ್ನ ಮುಗಿಸ್ಕೊಂಡು ಮತ್ತೆ ರಿಲೀಸ್ ಆಗತ್ತೆ. ಅಂದರೆ ಏನು ಪ್ರಸಾರ ಆಗತ್ತೆ, ಕರ್ಣ ಸೀರಿಯಲ್ ಪ್ರಸಾರ ಆಗದೇ ಏನು ಅಷ್ಟಕ್ಕೆ ನಿಲ್ಲೋದಿಲ್ಲ, ಮತ್ತೆ ಪ್ರಸಾರ ಆಗುತ್ತೆ. ಏನೇನು ಲೀಗಲ್ ಕಾಂಪ್ಲಿಕೇಶನ್ ಇದೆಯೋ ಅದೆಲ್ಲ ಒಂದು ಏನೋ ಒಂದು ಶೂಟಿಂಗ್ ಇದರಲ್ಲಿ ಏನಾದ್ರು ಪ್ರಾಬ್ಲಮ್ ಇರ್ಬೋದು, ಅಥವಾ ಒಂದು ಟೆಕ್ನಿಕಲ್ ಇಶ್ಯೂಸ್ ಇರ್ಬೋದು, ಆ ಥರ ಒಂದು ಆಗಿರ್ಬೋದು ಹೊರತು ಬೇರೆ ಏನಾಗಿರೋಕ್ಕೆ ಸಾಧ್ಯ ಇಲ್ಲ. ಆ ಥರನೂ ಅಗ್ರಿಮೆಂಟ್ ಒಂದು ಏನಾದರೂ ಇದ್ದರೆ ಬಹುಶಃ ಇನ್ನೇನೋ ಆರು ತಿಂಗಳು ಮುಗಿಯೋಕ್ಕೆ ಸ್ವಲ್ಪ ಹಂತದಲ್ಲಿ ಇದೆ. ಸೊ ಅವ್ರವ್ರ ಮಧ್ಯದಲ್ಲಿ ಏನೇನೋ ಒಂದು ಕಮಿಟ್ಮೆಂಟ್ಸ್ ಇರುತ್ತೆ, ಅದೆಲ್ಲ ಕಂಪ್ಲೀಟ್ ಮಾಡಿಕೊಂಡು ಇನ್ನೊಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸಲ್ಲಿ ಖಂಡಿತ ಕನ್ನಡ ಸೀರಿಯಲ್ ಪ್ರಸಾರ ಆಗುತ್ತೆ. ಅದಕ್ಕೆ ನೀವು ವೆಯ್ಟ್ ಮಾಡಿ ನೋಡಬೇಕು. ಸುಮ್ಮ ಸುಮ್ಮನೆ ಒಬ್ರ ಮೇಲೆ ತಪ್ಪೇರ್ತಾ ಇದ್ದಾರೆ ಅಂದರೆ ಎಲ್ಲರೂ ಕೂಡ ಏನಂತಾರೆ, ಒಂದು ಒಬ್ರು ಏನಾದ್ರು ಕೆಳಗಡೆ ಬಿದ್ದಿದ್ದಾರೆ ಅಂದರೆ ಅವ್ರನ್ನ ಬಾವಿ ತೋಡಿ ಇನ್ನೂ ಕೂಡ ಕಲ್ಲು ಎಸ್ತು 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 ಅವ್ರು ಮುಚ್ಚಾಕೋ ಪ್ರಯತ್ನ ಮಾಡೋಕೆ ಹೋಗ್ಬಿಡಿ. ಭವ್ಯ ಗೌಡ ಅವ್ರದ್ದು ತಪ್ಪಿದೆ ಅಂತ ಅಂತ ಅಂದ ಮಾತ್ರಕ್ಕೆ, ಅವ್ರು ಮೌನವಾಗಿದ್ದಾರೆ ಅಂದ ಮಾತ್ರಕ್ಕೆ ಎಲ್ಲರೂ ಕೂಡ ಟಾರ್ಗೆಟ್ ಮಾಡ್ಕೊಂಬಿಡಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇದಾಗಿತ್ತು. ಮತ್ತು ಇನ್ನೊಂದು ಇದ್ರ ಆಚೆ ಮಾತಾಡಬೇಕು ಅಂತಂದರೆ, ಒಬ್ಬ ಯೂಟ್ಯೂಬರ್ ಇರ್ತಾರೆ, ಒಂದು ವಿಡಿಯೋನ ಇನ್ನೊಬ್ರು ವಿಡಿಯೋನ ನೋಡ್ತಾರೆ, ಆ ವಿಡಿಯೋ ಬಗ್ಗೆ ಟೀಕೆನ ಮಾಡಿಕೊಂಡು ತನ್ನ ವಿಡಿಯೋನ ಮಾಡೋವಂಥದ್ದು ಅದು ಬೇಡ ಅಂತ ಹೇಳ್ತೀನಿ. ಇನ್ನೊಬ್ಬರ ಬಗ್ಗೆ ಟೀಕೆ ಮಾಡಿಕೊಂಡು ಟಿಪ್ಪಣಿ ಮಾಡಿಕೊಂಡು ನಿಮ್ಮ ಕಂಟೆಂಟ್ನ ತೊಗೊಳೋದಕ್ಕಿಂತ ನೀವು ಹೊಸ್ದಾಗಿ ಕಂಟೆಂಟ್ನ ಕೊಡ್ತಾ ಇದ್ದೀರಾ, ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿ. ಇನ್ನೊಬ್ರು ವಿಡಿಯೋ ಹಾಗೆ ಮಾಡ್ತಾ ಇದ್ದಾರೆ, ಹೀಗೆ ಮಾಡ್ತಾ ಇದ್ದಾರೆ, ಅವ್ರು ಹಾಗೆ ಹೀಗೆ, ನಾನೇ ಎಲ್ಲ ಗೊತ್ತಿರೋ ಅಂಥವಳು, ನನಗೆ ಗೊತ್ತಿರೋ ಅಂಥದ್ದು ಅಂತ ಹೇಳಿ ಸುಮ್ಮನೆ ನಿಮ್ಮ ಇದನ್ನು ನೀವು ಕಡಿಮೆ ಮಾಡ್ಕೊಂಬಿಡಿ ಅಂತ ನಾನು ಹೇಳ್ತೀನಿ. ನಿಮ್ಮ ಸ್ಟೇಟಸ್ನ ನೀವು ಕಮ್ಮಿ ಕಡಿಮೆ ಮಾಡ್ಕೊಬಿಡಿ ಅಂತ ಹೇಳ್ತೀನಿ. ನಾನು ನನ್ನ ವೀಡಿಯೋಸ್ನ ಇನ್ನೊಬ್ಬರು ಕಾಪಿ ಮಾಡ್ತಾ ಇದ್ದಾರೆ ಅಂದರೆ ಖಂಡಿತವಾಗ್ಲೂ ಕಾಪಿ ಮಾಡಿ ಮಾಡಿ ವೀಡಿಯೋನ ಅಂತ ಹೇಳ್ತೀನಿ. ನನ್ನ ವೀಡಿಯೋಸ್ ಏನು ಡೌನ್ಲೋಡ್ ಮಾಡ್ಕೊಂಡು ಇನ್ನೊಬ್ರು ಹಾಕೊಳ್ಳೋದಿಲ್ವಲ್ಲ ಅವ್ರ ಚಾನಲಲ್ಲಿ, ಅವರು ನಮ್ಮ ವೀಡಿಯೋನ ನೋಡ್ತಾರೆ, ಏನೋ ಒಂದು ಪಾಯಿಂಟ್ಸ್ನ ತೊಗೊಳ್ತಾರೆ, ಮಾತಾಡ್ತಾರೆ. ಅದಕ್ಕೆ ನಾನು ಯಾವುದೇ ಅಬ್ಜೆಕ್ಷನ್ ಮಾಡೋಕ್ಕೆ ಹೋಗಲ್ಲ. ಇನ್ನೊಬ್ರು ಏನೋ ಬೆಳೀತಾ ಇದ್ದಾರೆ, ಏನೋ ಒಂದು ದುಡಿತಾ ಇದ್ದಾರೆ, ಅಕಸ್ಮಾತ್ ನಮ್ಮಿಂದ ಏನಾದ್ರು ಅವ್ರು ದುಡ್ಕೋತಾರೆ ಅಂದರೆ ಅದು ಖುಷಿ ಪಡಬೇಕು, ನಮ್ಮಿಂದ ಒಂದು ಸಹಾಯ ಆಗ್ತಾ ಇದೆ ಅಂತ. ಅದ್ರ ಬದಲಾಗಿ ಏನೋ ಒಂದು ಹುರ್ಕೊಂಡು ಅಯ್ಯೋ ನನಗೆ ವ್ಯೂಸ್ ಬರ್ತಾ ಇಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಅವ್ರಿಗೆ ಮಾತ್ರ ವ್ಯೂಸ್ ಹೋಗುತ್ತೆ, ಇವ್ರು ವೀಡಿಯೋಸ್ ಹಾಕ್ತಾ ಇದ್ದಾರೆ, ಜಾಸ್ತಿ ಜಾಸ್ತಿ ವೀಡಿಯೋಸ್ ಹಾಕ್ತಾ ಇದ್ದಾರೆ, ನನಗೆ ವೀಡಿಯೋಸ್ ಹಾಕ್ತಾ ಇಲ್ಲ, ಹಾಕೋಕ್ಕಾಗ್ತಾ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಏನೇನೋ ಇವರು ಯಾಕೆ ವೀಡಿಯೋ ಹಾಕಬೇಕು, ಅವ್ರ ಬಗ್ಗೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಸಿಕ್ಕಿದೆ ಚಾನ್ಸು ಅಂತೇಳಿ ಅವರು ಭವ್ಯ ಗೌಡ ಅವ್ರ ಬಗ್ಗೆ ಒಂದು ವಿಷಯ ಸಿಕ್ತು ಅಂತೇಳಿ ಅದನ್ನೇ ನಾಲ್ಕೈದು ವೀಡಿಯೋ ಹಾಕ್ತಾರೆ. ನೀವು ಹಾಕಿ, ನಾನು ಬೇಡ ಅಂತ ಹೇಳ್ತಾ ಇಲ್ಲ. ನಮ್ಮ ನಮಗೆ ಮಾಡಬೇಕು ಅಂತ ಅನ್ನಿಸ್ತಾ ಇದೆ, ನಾನು ವೀಡಿಯೋ ಮಾಡ್ತಾ ಇದ್ದೀನಿ. ಸೊ ನಿಮಗೂ ಮಾಡಬೇಕು ಅನ್ಸಿದ್ರೆ ವೀಡಿಯೋ ಮಾಡಿ, ಬೇಡ ಅಂತಿಲ್ಲ. ಸುಮ್ಮನೆ ನಮ್ಮ ವಿಷಯಗಳನ್ನ ತಗೊಂಡು ನಿಮ್ಮ ಒಂದು ವಿಡಿಯೋ ಯೂಟ್ಯೂಬ್ ಚಾನಲಲ್ಲಿ ಮಾತಾಡೋದ್ರಿಂದ ನಿಮ್ಮ ವ್ಯಕ್ತಿತ್ವನೇ ಸ್ವಲ್ಪ ಕಳ್ಕೊತೀರಾ ಅಂತ ನಾನು ಹೇಳ್ತೀನಿ ಅಷ್ಟೇ, ಬೇರೆ ಇನ್ನೇನೂ ಇಲ್ಲ. ಇನ್ನೊಬ್ಬರಿಗೆ ಸಹಾಯ ಮನೋಭಾವನೆ ಇರಬೇಕು ಎಲ್ಲರಲ್ಲೂ ಅಂತ ಕೇಳ್ಕೊತೀನಿ. ನೀವು ಅಷ್ಟೇ, ಒಂದು ರೂಪಾಯಿ ಆಗಲಿ ಬೇರೆಯವ್ರಿಗೆ ನಮ್ಮಲ್ಲಿ ಏನೋ ಒಂದು ನಾವು ಏನೋ ದುಡಿತೀವಿ ಅಂತಂದರೆ ಇನ್ನೊಂದು ಏನಾದ್ರು ಒಂದು ಸಹಾಯ ಮಾಡುವಂತಹ ಪ್ರವೃತ್ತಿನ ನಮ್ಮಲ್ಲಿ ಬೆಳೆಸ್ಕೊಬೇಕು ಅನ್ನೋದು ನನ್ನ ಒಂದು ಆಸೆ. ಇದಾಗಿತ್ತು. ಈ ಮನೋಭಾವನೆ ಎಲ್ಲರಲ್ಲೂ ಬೆಳಿಬೇಕು ಅಂತ ನಾನು ಕೇಳ್ಕೊತೀನಿ. ಮತ್ತು ಇನ್ನು ಭವ್ಯ ಗೌಡ ಅವರು ಸುಮ್ಮನೆ ಎಲ್ಲರೂ ಕೂಡ ನೆಗೆಟಿವ್ನ ಮಾಡ್ತಾ ಹೋಗ್ಬೇಡಿ. ಒಬ್ಬರು ಕೆಳಗೆ ಬಿದ್ದಿದ್ದಾರೆ ಅಂತೇಳಿ ಎಲ್ಲರೂ ತುಳಿಯುವಂಥ ಪ್ರಯತ್ನನ ಮಾಡೋದು ಬೇಡ. ಭವ್ಯ ಗೌಡ ಅವ್ರಿಗೆ ಒಳ್ಳೇದಾಗಲಿ. ಒಂದು ಒಳ್ಳೆ ಕಂಟೆಸ್ಟೆಂಟ್ಗಳು ಕಂಟೆಸ್ಟೆಂಟು ಬಿಗ್ ಬಾಸಿಂದ ಬಂದಂಥವ್ರು, ಹಾಗೆ ಒಂದು ಒಳ್ಳೆ ಕಲಾವಿದೆ ಅಂತ ಹೇಳ್ತೀನಿ. ಅದೇನೋ ಎಲ್ಲ ಹೊರತಾಗಿ ಅವರ ಪರ್ಸ್ನಲ್ ಲೈಫ್ ನಮಗೆ ಬೇಡ, ಪರ್ಸ್ನಲ್ ಲೈಫ್ನ ಹೊರತಾಗಿ ಅವರ ಒಂದು ಕಲೆಗೆ ನಾವು ಬೆಲೆ ಕೊಡಬೇಕು. ನಿಜವಾಗ್ಲೂ ಒಳ್ಳೆ ಹುಡುಗಿ, ಕಲೆ ಇರುವಂತಹ ಹುಡುಗಿ, ಒಳ್ಳೆ ಅವಕಾಶ ಸಿಕ್ಕಿದೆ. ಅವಕಾಶಕ್ಕೆ ಅವರು ತಕ್ಕಂತಹ ಒಂದು ಪ್ರತಿಫಲನೂ ಕೂಡ ಪಡಿಬೇಕು, ಹಾಗೆ ಅವರಿಗೆ ಒಳ್ಳೆ ಪ್ರಶಂಸೆನೂ ಕೂಡ ಬರಬೇಕು ಅನ್ನೋದು ನನ್ನ ಆಸೆ ಆಗಿರುತ್ತೆ ಅಷ್ಟೇ. ನಾನು ಯಾವುದೇ ನೆಗೆಟಿವ್ನ ಮಾಡೋಂಥ ಪ್ರಯತ್ನ ಮಾಡೋದಿಲ್ಲ. ಏನು ನ್ಯೂಸ್ ನಡೀತಾ ಇದೆ ಅದ್ರ ಬಗ್ಗೆ ಮಾತನಾಡಿದ್ದೀನಿ ನಾನು ವೀಡಿಯೋಸ್ಗಳಲ್ಲಿ. ಅದು ಬಿಟ್ಟು ಬೇರೆ ಎಲ್ಲನೂ ಕೂಡ ನಾನು ಏನು ಇಲ್ಲದ್ದನ್ನೆಲ್ಲ ಮಾತಾಡೋಕೆ ಹೋಗಲ್ಲ. ಇಲ್ಲದನ್ನೆಲ್ಲ ಮಾತಾಡಿದ್ರು ಕೂಡ ಅದು ಒಳ್ಳೇದಾಗಿರುತ್ತೆ ಹೊರತು ಹಿಂಗಾದರೆ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯನ ತಿಳಿಸಿರ್ತೀನಿ ಹೊರತು ಬೇರೆ ನೆಗೆಟಿವ್ ಆಗಿ ಯಾವುದೇ ಒಂದು ಅಭಿಪ್ರಾಯನ ತಿಳಿಸಿರಲ್ಲ ಅನ್ನೋದನ್ನು ಕ್ಲಾರಿಫೈ ಮಾಡ್ತಾ ಇದ್ದೀನಿ. ಸೊ ಇದಾಗಿತ್ತು ಸ್ನೇಹಿತರೆ, ಭವ್ಯಗೌಡರು ಮತ್ತೆ ವಾಪಸ್ ಬಂದೇ ಬರ್ತಾರೆ, ಯಾರು ಎದುರುವಂತಹ ಅವಶ್ಯಕತೆ ಇಲ್ಲ. ಸೊ ಮತ್ತೆ ಕನ್ನಡ ಸೀರಿಯಲಲ್ಲಿ ಹೀರೋಯಿನ್ ಆಗಿ ಕಾಣಿಸ್ಕೊತಾರೆ. ಕೆಲವು ದಿನಗಳು ಸಮಯ ತಗೋಬೋದು, ಅಂದರೆ ಕನ್ನಡ ಸೀರಿಯಲ್ ಬರ್ದೇನೆ ಇರೋದಿಲ್ಲ, ಮತ್ತು ಬೇರೆ ಹೀರೋಯಿನ್ ಕೂಡ ಚೇಂಜ್ ಆಗೋದಿಲ್ಲ. ಕನ್ನಡ ಸೀರಿಯಲ್ ಶೂಟಿಂಗ್ ಆರಾಮಾಗಿ ಸುಸೂತ್ರವಾಗಿ ನಡೀತಾ ಇದೆ, ಬಟ್ ಪ್ರಸಾರ ಆಗ್ತಾ ಇಲ್ಲ ಅಷ್ಟೇ. ಸ್ವಲ್ಪ ಟೈಮ್ ತೊಗೊಂಡು ಲೀಗಲ್ ಇಶ್ಯೂಸ್ನ ಕಾಂಪ್ಲಿಕೇಶನ್ಸ್ನ ಎಲ್ಲ ಮುಗಿಸ್ಕೊಂಡು ಶೂಟಿಂಗ್ ಕಂಪ್ಲೀಟ್ ಮಾಡಿ ನೆಕ್ಸ್ಟು ನಮ್ಮ ಮುಂದೆ ಬರ್ತಾರೆ. ಭವ್ಯಗೌಡರು ಕೂಡ ಕನ್ನಡ ಸೀರಿಯಲಲ್ಲೇ ಬರ್ತಾರೆ. ನೋಡೋಣ ಏನಾಗುತ್ತೆ ಅಂತೇಳಿ. ಇವತ್ತಿನ ವಿಡಿಯೋ ಇದಾಗಿತ್ತು ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಬಾಯ್, ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ.